ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ರಾಜ, ಅವನ ಹತ್ರ ಬಹಳ ಹಣ ಸಂಪತ್ತು ಎಲ್ಲ ಇರುತ್ತೆ. ಆದರೂ ಸಹ ಅವನಿಗೆ ಖುಷಿ ಅನ್ನೋದಿರಲ್ಲ. ಆಮೇಲೆ ಅವನ ಹತ್ರ ಹಣ ಚಿನ್ನ ಎಲ್ಲ ಇರುತ್ತೆ, ಆದ್ರೂ ಸಹ ಅವನಿಗೆ ಏನೂ ಇಲ್ವೇನೋ ಅನ್ನೋ ಥರನೇ ಇರ್ತಾನೆ. ಆಮೇಲೆ ಒಂದಿನ ಅವನು ಮಲಗಿರ್ತಾನೆ. ಮಲಗಿರುವಾಗ ಅವನಿಗೆ ಕನಸು ಬರುತ್ತೆ. ಕನಸಲ್ಲಿ ಏನಪ್ಪಾ ಅಂದರೆ, ಅವನು ಒಂದು ಫರಿಷ್ಠೆ ಅವನ ಹತ್ರ ಬರುತ್ತೆ. ಆಮೇಲೆ ಅವನೇನು ಮಾಡ್ತಾನೆ, ಆ ಫರಿಷ್ಠೆ ಕನಸಲ್ಲಿ ಬಂದಿರೋದನ್ನ ಹಾಗೆ ಇಮರ್ಜ್ ಮಾಡ್ಕೊಂಡು ಏನು ಮಾಡ್ತಾನೆ, ಅದನ್ನ ಕಣ್ಬಿಟ್ಟು ನೋಡಿದಾಗ ನಿಜವಾಗ್ಲೂ ಎದುರುಗಡೆ ಆ ಫರಿಷ್ಠೆ ಇರುತ್ತೆ. ಆಮೇಲೆ ಆ ಫರಿಷ್ಠೆಯ ಮಹಿಮೆಯನ್ನ ಮಾಡ್ತಾ ಅದ್ರ ಕಾಲ ಹತ್ರ ಹೋಗಿ ಹೇಳ್ತಾನೆ, ಹೇ ಫರಿಷ್ಠೆ, ನಾನು ನಿಮ್ಮದು ಮಹಿಮೆಯನ್ನ ಕೇಳಿದ್ದೀನಿ, ನೀವು ಎಲ್ಲರ ಇಚ್ಛೆಯನ್ನ ಪೂರ್ಣ ಮಾಡ್ತೀರಂತೆ ಅಂತ. ಆಗ ಫರಿಷ್ಠೆ ಮುಗುಳ್ನಗ್ತಾ ಕೇಳುತ್ತೆ, ಹೇ ರಾಜ, ನಿನ್ನ ಇಚ್ಛೆನೂ ಸಹ ಪೂರ್ಣ ಮಾಡ್ತೀನಿ, ಏನ್ ಬೇಕು ಕೇಳು ಅಂತ. ಆಗ ರಾಜ ಬಹಳ ಅತಿ ಆಸೆಯಿಂದ ಹೇಳ್ತಾನೆ, ಏನಂತ, ನೋಡು, ನಾನು ಏನನ್ನು ಮುಟ್ತೀನಿ ಅದೆಲ್ಲ ಚಿನ್ನ ಆಗ್ಬೇಕು ಅಂತ ಶಕ್ತಿಯನ್ನ ನೀನ್ ನನಗೆ ಕರುಣಿಸು ಅಂತ. ಆಯ್ತು ಅಂತ ಏನ್ ಮಾಡ್ತಾನೆ ಫರಿಷ್ಠೆ ಅವನಿಗೆ ಅದೇ ಒಂದು ವರದಾನ ಕೊಡುತ್ತೆ. ಆಮೇಲೆ ರಾಜನ ಖುಷಿಗೆ ಠಿಕಾನನೇ ಇರಲ್ಲ. ಅವನೇನ್ ಮಾಡ್ತಾನೆ, ಬೇಗ ಒಂದು ಕಲ್ಲು ಹತ್ರ ಹೋಗಿ ಆ ಕಲ್ಲನ್ನ ಮುಟ್ತಾನೆ. ಆ ಕಲ್ಲು ಚಿನ್ನ ಆಗ್ಬಿಡುತ್ತೆ. ಓ, ಏನ್ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾನೆ. ಆಮೇಲೆ ಹೂದೋಟಕ್ಕೆ ಹೋಗಿ ಎಲ್ಲ ಹೂಗಳನ್ನ ಮುಟ್ತಾನೆ. ಎಲ್ಲ ಹೂವಿನ ಗಿಡಗಳು ಹೂವೆಲ್ಲ ಚಿನ್ನ ಆಗ್ಬಿಡುತ್ತೆ. ಆಮೇಲೆ ಸುಸ್ತಾಗ್ಬಿಡ್ತಾನೆ. ಸುಸ್ತಾದಾಗಿ ಆಮೇಲೆ ಏನ್ ಮಾಡ್ತಾನೆ, ಅವನಿಗೆ ಹೊಟ್ಟೆ ಹಶ್ವಾಗುತ್ತೆ. ಹೊಟ್ಟೆ ಹಶ್ವಾದಾಗ ಹೇಳ್ತಾನೆ, ನಂಗೆ ಊಟ ತಗೊಂಬನ್ನಿ, ನೀರು ತಗೊಂಬನ್ನಿ ಅಂತ. ಆಮೇಲೆ ಏನ್ ಮಾಡ್ತಾನೆ, ಹೊಟ್ಟೆ ಹಶ್ವಾಗಿರುತ್ತೆ. ಆಗ ಆ ಊಟಕ್ಕೆ ಕೈ ಹಾಕಿದ ತಕ್ಷಣ ಊಟ ಎಲ್ಲ ಚಿನ್ನ ಆಗ್ಬಿಡುತ್ತೆ. ನೀರ್ ಕುಡಿಯೋಕೆ ಅಂತ ಹೋಗ್ತಾನೆ, ನೀರೆಲ್ಲ ಚಿನ್ನ ಆಗ್ಬಿಡುತ್ತೆ. ಆಮೇಲೆ ಅವನಿಗೆ ಪಶ್ಚಾತ್ತಾಪ ಸ್ಟಾರ್ಟ್ ಆಗುತ್ತೆ, ಅರೇ ಏನಪ್ಪ ಇದು ಹಿಂಗಾಯ್ತಲ್ಲ ಅಂತ. ಆಮೇಲೆ ಅವನು ಹಳದ್ ನೋಡ್ಬಿಟ್ಟು ಅವ್ರ ಮಗು ಬರುತ್ತೆ, ಅಪ್ಪಾಜಿ ಏನಾಯ್ತು ಅಂತ. ಆಮೇಲೆ ಅವನೇನ್ ಮಾಡ್ತಾನೆ, ಪ್ರೀತಿಯಿಂದ ಆ ಮಗು ತಲೆ ಮೇಲೆ ಕೈ ಇಟ್ಟ ತಕ್ಷಣ ಆ ಮಗುನೂ ಸಹ ಚಿನ್ನದ ಗೊಂಬೆ ಆಗ್ಬಿಡುತ್ತೆ. ಆಮೇಲೆ ಅವನಿಗೆ ಇನ್ನೂ ಸಂಕಟ ಆಗುತ್ತೆ, ಅರೇ ಏನಾಗೋಯ್ತು ಇದು ಅಂತ ಏನ್ ಮಾಡ್ತಾನೆ, ಅವನಿಗೆ ತುಂಬಾ ನೋವಾಗುತ್ತೆ. ಆಮೇಲೆ ದುಃಖಿಯಾಗಿ ಅಳ್ತಾ ಇರ್ತಾನೆ. ಆಮೇಲೆ ಸೂಕ್ಷ್ಮ ದೇವತೆ ಪರಿಷ್ಠ ಬರುತ್ತೆ, ಬಂದು ಕೇಳುತ್ತೆ, ಹೇ ರಾಜ, ಯಾಕಪ್ಪ ಅಳ್ತಾ ಇದೀಯಾ? ನಿನಗೆ ನಾನು ಕೊಟ್ಟಿರೋ ವರದಾನ ಸಾಕಾಗಿಲ್ವಾ? ಇನ್ನೇನ್ ಬೇಕು? ನೀನಿದ್ರ ಖುಷಿಯಾಗೋ ಬದಲಾಗಿ ಇನ್ನೂ ದುಃಖಿಯಾಗಿದೆಯಲ್ಲ ಅಂತ. ಆಗ ಆ ದೇವಿ ಹತ್ರ, ಆ ಫರಿಷ್ಠೆ ಹತ್ರ ಗೋಗರಿತಾನೆ, ದಯವಿಟ್ಟು ನೀವು ಕೊಟ್ಟಿರೋ ವರದಾನವನ್ನ ವಾಪಸ್ ತಗೊಂಡು ನನಗೆ, ನಾನು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಜೀವನ ಮಾಡುವಂತ ವರದಾನ ಸಾಕು ನನಗೆ. ನಾನು ಇವತ್ತಿಂದ ನಾನು ಏನು ಲಾಲಚನ್ನ ಬಿಟ್ಬಿಡ್ತೀನಿ, ಅತಿ ಆಸೆಯನ್ನ ಬಿಟ್ಬಿಡ್ತೀನಿ ಅಂತ ಏನ್ ಮಾಡ್ತಾನೆ, ಆ ದೇವಿಯನ್ನ ಬೇಡ್ತಾನೆ. ಆಗ ಆ ಒಂದು ಶಕ್ತಿಯನ್ನ ತಗೊಂಡು ಅವನಿಗೆ ಸಾಧಾರಣತೆ ಶಕ್ತಿಯನ್ನ ಕೊಡುತ್ತೆ. ಅಂದಾಗ ಅವನೇನ್ ಮಾಡ್ತಾನೆ, ನನ್ನ ಹತ್ರ ಇರುವಂತದನ್ನೆಲ್ಲ ನಾನು ಬಡ ಬಗ್ಗರಿಗೆ ಹಂಚಿ ನಾನು ಒಂದು ಸಾಧಾರಣ ಜೀವನವನ್ನ ಮಾಡ್ತೀನಿ ಅಂತ ಅವನು ಅದರಲ್ಲೇ ಖುಷಿ ಪಡ್ತಾನೆ. ಹಾಗೇನೆ ನಾವು ಲೋಭಕ್ಕೆ ಆಸೆ ಪಟ್ಟು ಅಂದಾಗ ನಾನು ಅದನ್ನು ಕೂಡಿಡ್ಬೇಕು, ಇದನ್ನು ಕೂಡಿಡ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತೀವಿ. ಯಾವ್ದನ್ ಮಾಡಿದ್ರು ಅದು ಯಾವ್ದು ನಮ್ಮ ಜೊತೆ ಬರಲ್ಲ, ಯಾವ್ದು ನಮಗೆ ಶಾಶ್ವತ ಅಲ್ಲ. ಅಂದಾಗ ನೋಡಿ, ಅದಕ್ಕೆ ಹೇಳ್ತಾರಲ್ವ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಂತ. ನಾವೇನ್ ಮಾಡ್ತೀವಿ, ಅದ್ ಬೇಕು ಇದ್ ಬೇಕು ಅಂತ ಹೋಗ್ತೀವಿ, ಆದ್ರೆ ಯಾವ್ದೂ ನಮಗೆ ಸಿಗಲ್ಲ. ನೋಡಿ, ನಮ್ಮ ಭಾಗ್ಯದಲ್ಲಿರೋದು ನೀವು ಎಷ್ಟೇ ಬೇಡ ಅಂದ್ರೂ ನಿಮಗೆ ಸಿಕ್ಕೇ ಸಿಗುತ್ತೆ. ಆದ್ರೆ ನಮ್ಮ ಭಾಗ್ಯದಲ್ಲಿರೋದನ್ನ ಇಲ್ಲ ಅಂದ್ರೆ ನೀವು ಯಾರ ಹತ್ರ ಕಿತ್ಕೊಂಡ್ರು ಅದು ನಿಮ್ಮ ಹತ್ರ ಶಾಶ್ವತವಾಗಿರಲ್ಲ. ಅದಕ್ಕೋಸ್ಕರ ಇರೋದ್ರಲ್ಲೇ ನಾವು ತೃಪ್ತಿ ಪಡ್ಬೇಕು, ಖುಷಿ ಪಡ್ಬೇಕು, ಸಂತುಷ್ಟರಾಗಿರ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.